Hi ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತು ಬ್ಲಾಗ್ನ 4 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬಂದು ಗಾರ್ವಿಕ್ದು ಬರ್ತಡೇ ಇದೆ. ಸೊ ನನ್ನ ತಂಗಿ ಮನೆಗೆಲ್ಲ ಹೊರಟಿದ್ದೀವಿ. ಸೊ ಈಗ ರೆಡಿಯಾಗಿದ್ದೀನಿ ನೋಡಿ. ನೋಡಿ, ನಾನು ಪಿಂಕಿ ಭುವಿನು ರೆಡಿಯಾಗಿದ್ದೀವಿ. ಆ ಗಿಫ್ಟ್ನ ಭುವಿನ್ ಕೊಡ್ತಾನೆ ಇಲ್ಲ, ಅವ್ನು ಗಾರ್ವಿಕ್ ಕೊಡೋಣ ಅಂದರೆ ಅವನೇ ತಿಟ್ಕೊಂಡಿದ್ದಾನೆ ನೋಡಿ. ಆ್ಯಂಡ್ ಗಾರ್ವಿಕ್ಕು ಒಂದು ವಾರದಿಂದ ಕರೀತಾ ಇದ್ದಾನೆ, ಅವನದು ಬ್ಲಾಗ್ ಮಾಡ್ಬೇಕಂತೆ. ಅವ್ರ ಅಕ್ಕೊಂದು ಬರ್ತಡೇದು ಬ್ಲಾಗ್ ಮಾಡಿದ್ದೆ, ಅದೇ ರೀತಿ ನಂದು ಮಾಡು ರೂಪ ಅಂತ ಹೇಳ್ಬಿಟ್ಟು. ಆ್ಯಂಡ್ ಪಾಪ ಒಂದು ವಾರದಿಂದ ಕರೀತಾ ಇದ್ದಾನೆ. ಆ್ಯಂಡ್ ಇವತ್ತೆಲ್ಲ ಹೋಗ್ತಾ ಇದ್ದೀವಿ. ಆ್ಯಂಡ್ ಆಲ್ಮೋಸ್ಟ್ 4 ಗಂಟೆ ಟೈಮ್ ಆಗಿದೆ. ಅಮ್ಮ, ನಾನು, ಪಿಂಕಿ, ಭುವಿನು, ತಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ, ಫ್ಯಾಮಿಲಿ ಎಲ್ಲನೂ ಹೋಗ್ತಾ ಇದ್ದೀವಿ. ಆ್ಯಂಡ್ ಬನ್ನಿ ಅವರ ಮನೆಯಲ್ಲಿ ಸಿಗೋಣ.
ಈಗ ಎಲ್ಲರೂ ಕೂಡ ಕಾರಲ್ಲಿ ಹೊರಟಿದ್ದೀವಿ. ಇನ್ನೇ ನನ್ನ ತಂಗಿ ಮನೆ ಹತ್ರ ಬಂದ್ವಿ.
ಆ್ಯಂಡ್ ನೋಡಿ, ಈಗ ನನ್ನ ತಂಗಿ ಮನೆ ಹತ್ರ ಬಂದಿದ್ದೀನಿ. ಆ್ಯಂಡ್ ಅಮಿತ್ ನೋಡಿ ಇಲ್ಲಿ ಹಿಂಗೆ ಕಾಣಿಸ್ತಿದ್ದಾನೆ, ಎಷ್ಟು ಇದೆ. ನಮ್ಮ ಪಿಂಕಮ್ಮ ನಿದ್ದೆ ಮಾಡ್ಬಿಟ್ಟಿದ್ಲು ಪಾಪ. ಆ್ಯಂಡ್ ಈಗ ನನ್ನ ತಂಗಿ ಮನೆ ಹತ್ರ ಇದ್ದೀನಿ. Happy birthday Garvi. ಓಹೋ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ನಮ್ಮ ಅಕ್ಕ ಬಂದವಳೆ.
ಆ ಗಾರ್ವಿಕ್ಗೆ ಅಂತೂ ಫುಲ್ಲು ಖುಷಿಯಾಗೋಯ್ತು. ಪಿಂಕಿನೆಲ್ಲ ನೋಡ್ಬಿಟ್ಟು ಫುಲ್ಲು ಒಬ್ರನ್ನೊಬ್ರು ಅಪ್ಕೊಳ್ತಾಯಿದ್ರು. ಆ್ಯಂಡ್ ಶೋಭಾ ಏನೋ ಆ ಗಿಫ್ಟನ್ನು ತಂದಿದ್ದಾಳೆ ಪಿಂಕಿಗೆ, ಹಾಗೆ ಗಾನ್ವಿಗೆ. ಬಂದಿದ ತಕ್ಷಣ ನನಗೆ ತೋರಿಸ್ತಿದ್ರು ಶೋಭಾ ಗಿಫ್ಟ್ ತಂದಿದ್ದಾಳೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಗಾರ್ವಿಕ್ಕು ಗಿಫ್ಟುಗಳೆಲ್ಲ ತೋರಿಸ್ತಿದ್ದ, ಬಂದವರೆಲ್ಲ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಹೇಳಿ.
ನೋಡಿ ನಮ್ಮ ಗಾರ್ವಿಕ್ ನೋಡಿ, ಹ್ಯಾಪಿ ಬರ್ಡೇ ಬಂಗಾರ. ಪಿಂಕಿನ ನೋಡಿ.
ಅಮ್ಮ ಪಾಪ ಬಂದು ಸುಸ್ತಾಗಿ ಕೂತಿದ್ದಾರೆ. ಆ್ಯಂಡ್ ನನ್ನ ತಂಗಿ ಜಾಮೂನ್ ಮಾಡಿದ್ದಾಳೆ, ಹಾಗೆ ನಮ್ಮನ್ನು ನೋಡಿ ಟೀ ಕೂಡ ಇಡ್ತಾ ಇದ್ದಾಳೆ. ಒಂದು ಕಡೆ ಬಿರಿಯಾನಿ ಮಾಡಿದ್ದಾಳೆ, ಹಾಗೆ ನಾಟಿ ಕೋಳಿ ಸಾರು ಮಾಡಿದ್ದಾಳೆ. ಆ ಗಾರ್ವಿಕ್ಕು ಗಿಫ್ಟು ಗಣೇಶ ಕೊಟ್ಟಿರೋದನ್ನು ಪಿಂಕಿಗೆ ತೋರಿಸ್ತಿದ್ದಾನೆ. ಹಾಗೆ ನನ್ನ ತಂಗಿ ಅಮೆಜಾನ್ನಲ್ಲಿ ಈ ರಿಟರ್ನ್ ಗಿಫ್ಟ್ಗೆ ಮಕ್ಕಳಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಇದನ್ನು ತರಿಸಿದ್ದಾಳೆ. ಪೆನ್ಸಿಲ್ ಸ್ಟ್ಯಾಂಡು, ಅದರೊಳಗಡೆ ಎರೇಸರು, ಶಾರ್ಪ್ನರು, ಹಾಗೆ ಸಿಸರು, ಸ್ಕೇಲು ಎಲ್ಲ ಇದೆ. ಆ್ಯಂಡ್ ಮಕ್ಕಳಿಗೆ ಇದು ತುಂಬ ಚೆನ್ನಾಗಿರುತ್ತೆ ಗಿಫ್ಟ್ ಕೊಡೋದಕ್ಕೆ. ಅಮೆಝಾನಲ್ಲೇನೋ ಆರ್ಡರ್ ಮಾಡಿ ತರಿಸಿದ್ದಾಳೆ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಪಿಂಕಿನೂ ಹಾಗೆ ಗಾನು ಅಕ್ಕ ಕೊಟ್ಟಿರೋ ಗಿಫ್ಟ್ನೆಲ್ಲ ಓಪನ್ ಮಾಡಿ ನನಗೆ ತೋರಿಸ್ತಿದ್ರು. ಆ್ಯಂಡ್ ನೋಡಿ, ಮಕ್ಳಿಗೇನೋ ಈ ಥರ ಗಿಫ್ಟ್ ಕೊಟ್ಟಾಗ ಭಾಳ ಖುಷಿಯಾಗುತ್ತೆ.
ಆ್ಯಂಡ್ ನೋಡಿ, ಮಾಡಿ ಮೇಲೆ ಬಂದಿದ್ದೀನಿ. ಚೇಪೆಕಾಯಿ ಗಿಡನ ನೋಡಿ ಎಷ್ಟು ದೊಡ್ಡದಾಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಬೇರೆನೋ ಗಿಡಗಳೆಲ್ಲ ಇಟ್ಟಿದ್ದಾರೆ ಇಲ್ಲಿ.
ನನ್ನ ತಂಗಿ ಮನೆ ಹತ್ರ ಅಂತೂ ಫುಲ್ಲು ಡೆವಲಪ್ಮೆಂಟ್ ಆಗೋಯ್ತು. ಎಲ್ಲೂ ಕೂಡ ಒಂಚೂರು ಜಾಗ ಇಲ್ದಿರೋ ಹಾಗೆ ಮನೆಗಳು ಫುಲ್ಲು ಕಟ್ಬಿಟ್ರು. ಅವಳಿಲ್ಲಿ ಬಂದಾಗ ಅಷ್ಟು ಮನೆಗಳಿರಲಿಲ್ಲ. ಈಗ ನೋಡಿ ಹೇಗೆಲ್ಲ ಫುಲ್ಲು ಒಂಚೂರು ಜಾಗ ಇಲ್ದಿರಂಗೆ ಮನೆಗಳನ್ನು ಕಟ್ಟಿದ್ದಾರೆ.
ಆ್ಯಂಡ್ ಇಲ್ಲೂ ಏನೇನೋ ಗಿಡಗಳನ್ನೆಲ್ಲ ಹಾಕಿದ್ದಾರೆ.
ದೊಡ್ಡ ಪತ್ರೆ ಗಿಡ ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ. ನೋಡಿ ನನ್ನ ಹಿಂದೆ. ಆ್ಯಂಡ್ ಈಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾಳೆ ಬರ್ತಡೇಗೆ.
ಅವಳು ಅಡುಗೆ ಮಾಡೋ ಬ್ಯುಸಿನಲ್ಲಿ ಇನ್ನೂ ಏನೂ ಡೆಕೋರೇಷನ್ ಮಾಡಿರಲಿಲ್ಲ, ಬೆಲೂನ್ಸ್ ಎಲ್ಲ ಹೂದಿಟ್ಟಿದ್ಲು. ಆಮೇಲೆ ನಾನು ಹೋದ್ಮೇಲೆ ಒಂದೊಂದೇ ಒಂದೊಂದೇ ಬೆಲೂನ್ಸ್ ಎಲ್ಲ ನಾನು ಅಂಟಿಸಿ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ದೆ. ಆ್ಯಂಡ್ ನನಗೆ ಮಕ್ಕಳು ಒಂದೊಂದು ಬೆಲೂನೆಲ್ಲ ತೊಗೊಂಬಂದು ಕೊಟ್ಟು ಸಹಾಯ ಮಾಡ್ತಾಯಿದ್ರು. ಆ್ಯಂಡ್ ನೋಡಿ ಮೇಲೆಲ್ಲ ಹತ್ತಿ ಸಾಹಸನೆಲ್ಲ ಮಾಡಿ, ಆ್ಯಕ್ಚುಲಿ ಈ ವಿಡಿಯೋನ ಪಿಂಕಿ ಹಿಡಿತಾ ಇದ್ದಾಳೆ. ಆ ಸಾಹಸನೆಲ್ಲ ಮಾಡಿ ಬಲೂನ್ಸ್ ಎಲ್ಲ ಅಂಟಿಸ್ತಿದ್ದೀನಿ ಡೆಕೋರೇಷನ್ ಮಾಡೋದಕ್ಕೆ. ಇದು ಒಂದು 2-3 ವರ್ಷದ ಹಿಂದೆ ಅನಿಸುತ್ತೆ, ಕೆಲವೊಂದು ಹಾರ್ಟ್ಗಳನ್ನು ಮಾಡಿ ಅವ್ರ ಮನೇಲೇ ಇಟ್ಬಿಟ್ಟು ಹೋಗಿದ್ದೆ ಗಾರ್ವಿಕ್ ಬರ್ತಡೇಗೆ ಅಂತ ಹೇಳ್ಬಿಟ್ಟು. ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅರ್ಧಕ್ಕೆ ಬಿಟ್ಬಿಟ್ಟು ಹೊರಟೋಗಿದ್ದೆ. ಅದು ಇವತ್ತು ಕೊಟ್ಲು ನನಗೆ, ಅದನ್ನು ಹಾಕು ಅಂತ ಹೇಳ್ಬಿಟ್ಟು ಅದು ಕೂಡ ಉಲ್ಟಾ ಹಾಕಿದ್ದೀನಿ. ಆ್ಯಂಡ್ ಈಗ ಕರೆಕ್ಟಾಗಿ ಎಲ್ಲ ಸೀದಾ ಮಾಡಿ ಆ್ಯಂಡ್ ಎಲ್ಲನೂ ಕೂಡ ಒಂದಕ್ಕೊಂದಕ್ಕೆಲ್ಲ ಸಿಗಾಕೊಂಬಿಟ್ಟಿದೆ, ಎಲ್ಲ ಬಿಡಿಸಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇದು ನಾನೇ ಮಾಡಿರೋವಂಥದ್ದು ಹಾರ್ಟು ನೋಡಿ, ಆ ಕಲರ್ ಕಲರಲ್ಲಿ ಎಷ್ಟು ಚೆನ್ನಾಗಿದೆ. ಎಲ್ಲೋ ಹಾಗೆ ಬ್ಲ್ಯಾಕಲ್ಲಿ ಮಾಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಒಂದೊಂದೇ ಒಂದೊಂದೇ ಡೆಕೋರೇಷನ್ ಮಾಡಿದೆ. ಗಾರ್ವಿಕ್ಗೆ ಈ ಸತಿ ಈ ರೀತಿ ಬರ್ತಡೇ ಮಾಡಬೇಕು ಅಂತ ಅವಳು ಅಂದ್ಕೊಂಡಿರಲಿಲ್ಲ, ಸಿಂಪಲಾಗಿ ಮಾಡೋಣ ಅಂತ ನನಗೂ ಹೇಳಿದ್ಲು. ಆದರೆ ಗಾರ್ವಿಕ್ಕು ಎಲ್ಲರನ್ನೂ ಕರೆಸು, ಬರ್ತಡೇ ನನಗೆ ಗ್ರ್ಯಾಂಡಾಗಿ ಮಾಡು, ರೂಪನ ಕರೆಸು, ವ್ಲಾಗ್ ಮಾಡಿಸು ಅಂತೆಲ್ಲ ಹೇಳಿದ್ದಕ್ಕೆ ಅವಳು ಪಾಪ ಮಗು ಆಸೆ ಪಟ್ಟಿದೆ, ಯಾಕೆ ಅದನ್ನು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಮತ್ತು ಅವಳ ಫ್ರೆಂಡಿಗೆ ಮಾತ್ರ ಕರೆದು ಅವಳು ಬರ್ತಡೇಯನ್ನು ಮಾಡಿಸಿದ್ಲು. ಹಾಂ ನೋಡಿ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅವಳು ಪಾಪ ಬೆಲೂನ್ಸ್ ಎಲ್ಲ ಊದಿಟ್ಟಿದ್ಲು, ಅದನ್ನು ಬಂದು ನಾನಿಲ್ಲಿ ಫಿನಿಶ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಪಾರ್ಥ ಈ ಕಡೆ ಆ ಕಡೆ ಓಡಾಡೋದ್ರಲ್ಲಿ ಆ ಪಾಪ ಬ್ಯುಸಿಯಾಗಿದ್ದ. ಆ್ಯಂಡ್ ನೆಕ್ಸ್ಟು ಅಮಿತ್ ಬಂದು ನನಗೆ ವಿಡಿಯೋ ಹಿಡಿತಾ ಇದ್ದಾನೆ ನೋಡಿ. ಈ ರೀತಿ ಹಾರ್ಟ್ಸ್ ಮಾಡಿದೆ, ಎಷ್ಟು ಚೆನ್ನಾಗಿ ಕಾಣಿಸಿದೆ ನೋಡಿ. ಬರ್ತಡೇಗೆ ಈ ರೀತಿ ಸಿಂಪಲ್ಲಾಗಿ ನಾವು ಆರಾಮಾಗಿ ಡೆಕೋರೇಷನ್ ಮಾಡ್ಕೊಳ್ಬೋದು ಮಕ್ಕಳಿಗೆಲ್ಲನೂ. ಆ್ಯಂಡ್ ಈ ಹ್ಯಾಪಿ ಬರ್ತಡೇನ ಸೆಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡಿ, ಕೆಲವೊಂದು ಸತಿ ನಮ್ಮ ಮನೆಗಳಲ್ಲಿ ಬರ್ತಡೇ ಸೆಲೆಬ್ರೇಷನ್ ಇದ್ದಾವಾಗ ನಾವೇ ಈ ಥರ ಎಲ್ಲ ಡೆಕೋರೇಷನ್ ಮಾಡ್ಕೊಳ್ತೀವಿ, ಯಾರನ್ನು ಕರೆಸಿ ಮಾಡೋದಿಲ್ಲ. ಆ್ಯಂಡ್ ಸಿಂಪಲ್ಲಾಗಿದ್ದಾಗ ನಾವೇ ಮಾಡ್ಕೊಳ್ತೀವಿ.
ನೋಡಿ, ಅಕ್ಷರಗಳನ್ನೆಲ್ಲ ಕರೆಕ್ಟಾಗಿ ಜೋಡಿಸಿಡ್ತಾ ಇದ್ದೀನಿ. ಹಾಗೆ ಎಲ್ಲೆಲ್ಲಿ ಬೆಲೂನ್ಸ್ ಬೇಕು ಅಲ್ಲೆಲ್ಲ ನೋಡಿ ಅಂಟಿಸ್ತಾ ಇದ್ದೀನಿ. ಬಟ್ ಆ ಗೋಡೆಗಳಿಗೆ ಅಂಟಿಸಿದ್ರೆ, ಅದು ಡಬಲ್ ಟೇಪ್ ಹಾಕಿ ಅಂಟಿಸಿದ್ರೆ ಆ ಪೇಂಟ್ ಕೂಡ ಹಾಗೆ ಬಂದ್ಬಿಡುತ್ತೆ. ಆ್ಯಂಡ್ ವರ್ಷ ವರ್ಷವೂ ಇದೇ ರೀತಿ ಅವ್ರ ಮನೆಗೆ ಹೋದಾಗ ಎಲ್ಲರೂ ಸೇರಿ ಡೆಕೋರೇಷನನ್ನು ಮಾಡ್ತೀವಿ. ಆದರೆ ಈ ಬಾರಿ ಪಾರ್ಥ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಪಾರ್ಥ ಬಂದಿಲ್ಲ, ನಾನು ಒಬ್ಬಳೇ ಇಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾವ್ಯಾವ ಜಾಗದಲ್ಲಿ ಖಾಲಿ ಇದೆ ಆ ಜಾಗದಲ್ಲೆಲ್ಲ ಫಿಲ್ ಮಾಡೋದಕ್ಕೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಬೆಲೂನ್ ಅಂಟಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಂದು ಗಮ್ಸ್ ನೋಡಿ, ಆ್ಯಂಡ್ ನಿಜಾಗ್ಲೂ ಇದು ತುಂಬ ಹೆಲ್ಪ್ಫುಲ್ ಆಯಿತು ಅಂಟಿಸೋದಕ್ಕೆ. ಆ್ಯಂಡ್ ಅಮೆಜಾನ್ನಲ್ಲಿ ಸಿಗುತ್ತೆ ನಿಮಗೆ. ನಿಜ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಅಲ್ಲಿ ಅಂಟಿಸಿದ್ರೆ ಅದು ಎಲ್ಲಿ ಅಂಟಿಸಿದೀವಿ ಅನ್ನೋದು ಕೂಡ ಗೊತ್ತಾಗಲ್ಲ.
ನೋಡಿ, ಈ ರೀತಿ ರೆಡಿಯಾಗಿದೆ.
ಫೈನಲ್ ಆಗಿ ನೋಡಿ ಡೆಕೋರೇಷನ್ ಈ ರೀತಿ ಕಾಣಿಸ್ತಾ ಇದೆ. ಆ್ಯಂಡ್ ಸಿಂಪಲಾಗಿ ಮಾಡಿದ್ವಿ. ಆ್ಯಂಡ್ ಚೆನ್ನಾಗಿದೆಯಾ ನೋಡಿ. ಆ್ಯಂಡ್ ಫೈನಲ್ ಆಗಿ ಬರ್ತಡೇಗೆ ಗಾರ್ವಿಕ್ಕು ಹೊಸ ಬಟ್ಟೆ ಹಾಕ್ಕೊಂಡು ಈ ರೀತಿ ರೆಡಿಯಾಗಿದ್ದಾನೆ.
This is Ivan, Ganvi, Pinky, Garvik, Bhuvi.
Hi. Say hi, say hi.
Actually subscribe ಮಾಡಿ ರೂಪಾ ಕ್ಷತ್ರಿಯ ಚಾನಲ್ ಅಂದ್ರೆ subscribe to Roopa Chatri channel ಅಂತೆ.
Subscribe to channel.
And ಈಗ ನನ್ನ ತಂಗಿ ಕೂಡ ರೆಡಿ ಆಗಿದ್ದಾಳೆ. ಅಮಿತ್ ನೋಡಿ ವಿಡಿಯೋ ಹಿಡಿದ್ರೆ ಈ ಥರ ಅವತಾರ ಮಾಡ್ತಾನೆ ನಮ್ಮ ಅಕ್ಕ. ನಮ್ಗಾನು ಎಲ್ಲೋದ್ರೂ ಡ್ಯಾನ್ಸ್ ಮಾತ್ರ ಆಡೋದು ಬಿಡೋದೇ ಇಲ್ಲ ನೋಡಿ. ಆ್ಯಂಡ್ ನೋಡಿ ಅದರ ಜೊತೆಗೆ ಅವಳು ಎಕ್ಸ್ಟ್ರಾ ಮತ್ತೆ 2 ಪೆನ್ಸಿಲು, ಎರೇಸರು, ಶಾರ್ಪ್ನರು, ಹಾಗೆ ಮಕ್ಕಳಿಗೆ ಸಣ್ಣ ಸಣ್ಣದ್ದು ಈ ಕಲರ್ ಇದನ್ನೆಲ್ಲ ತಂದು ಅದನ್ನು ಕೂಡ ರಿಟರ್ನ್ ಗಿಫ್ಟ್ಗೆ ಕೊಡೋಣ ಅಂತ ಹೇಳಿ ಇಟ್ಟಿದ್ದಾಳೆ. ಆ್ಯಂಡ್ ಗಾರ್ವಿಕು ಫೈನಲಾಗಿ ರೆಡಿಯಾಗಿ ನಿಂತಿದ್ದಾನೆ. ಗಾನ್ವಿ, ಪಿಂಕಿ ಹಾಗೆ ಫೋಟೋ ಹಿಡಿಯೋಣ ಅಂದರೆ ನೋಡಿ ಏನೇನು ಫೋಸ್ ಕೊಡ್ತಾ ಇದ್ದಾರೆ. ಹಾಗೆ ಅಮ್ಮ ಅಕ್ಕ ಎಲ್ಲ ನಿಂತಿದ್ದಾರೆ. ಆ್ಯಂಡ್ ನೋಡಿ ಗಾರ್ವಿಕ್ birthday cake.
To you, happy birthday to you, happy birthday to you, happy birthday to you dear Garvik, happy birthday to you.
ಹಾಂ, ಗಾರ್ವಿಕ್ ಅವರ ತಂದೆ ಪಾರ್ಥ ಕೂಡ ಗಾರ್ವಿಕ್ಗೆ ಈಗೆಲ್ಲ ಬಂದು ಕೇಕನ್ನು ತಿನ್ನಿಸಿದ್ದಾರೆ. ಹಾಗೆ ಲಕ್ಷ್ಮಿ ಎಲ್ಲ ಮಕ್ಕಳಿಗೂ ಕೂಡ ಕೇಕನ್ನು ಇಡ್ತಾ ಇದ್ದಾಳೆ.
ನೋಡಿ, ಗಾರ್ವಿಕ್ಕು ಕೂಡ ಎಲ್ರಿಗೂ ಕೇಕ್ ತಿನ್ನಿಸ್ತಾ ಇದ್ದಾನೆ. ಹಾಗೆ ಅವ್ರ ಫ್ರೆಂಡ್ಸ್ ಎಲ್ಲ ಗಿಫ್ಟ್ ಕೊಡ್ತಾ ಇದ್ದಾರೆ. ನನ್ನ ತಮ್ಮ ಕೂಡ ಬಂದು ಕೇಕ್ ತಿನ್ನಿಸ್ತಾ, ಹಾಗೆ ನನ್ನ ತಮ್ಮನ ಹೆಂಡತಿ ಕೂಡ. ಹಾಂ, ಮಕ್ಕಳೆಲ್ಲ ನೋಡಿ ಏನು ಖುಷಿ ಖುಷಿಯಾಗಿ. ಹಾಗೆ ಅಮ್ಮ ಕೂಡ ಬಂದು ಕೇಕ್ ತಿನ್ನಿಸ್ತಿದ್ದಾರೆ. ಅಮ್ಮ, ಅಕ್ಕ ಆ್ಯಂಡ್ ಒಬ್ಬೊಬ್ಬರಾಗೆ ಬಂದು ಎಲ್ಲರೂ ಕೂಡ ಗಾರ್ವಿಕ್ಗೆ ಕೇಕ್ ತಿನ್ನಿಸ್ತಿದ್ದಾರೆ. ಆ್ಯಂಡ್ ಈಗ ನೋಡಿ ಅಮಿತು ಆ್ಯಂಡ್ ಫೈನಲ್ ಆಗಿ ನಾನು. ಗಾರ್ವಿಕ್ಗೆ ಈ JCB ಅಂದ್ರೆಲ್ಲ ಬಹಳ ಇಷ್ಟ. ಅವನಿಗೆ JCBನ ಗಿಫ್ಟ್ ಮಾಡಿದ್ದೆ. ಆ್ಯಂಡ್ ನಾನು ಕೂಡ ಕೇಕ್ ತಿನ್ನಿಸಿದೆ. ಲಕ್ಷ್ಮಿ ಈಗ ಎಲ್ಲರಿಗೂ ಕೂಡ ಕೇಕ್ ಕಟ್ ಮಾಡಿ ಎಲ್ರಿಗೂ ಕೂಡ ಹಂಚ್ತಾ ಇದ್ದಾಳೆ. ಆ್ಯಂಡ್ ಎಲ್ಲರೂ ಆರಾಮಾಗಿ ಕೇಕ್ ತಿನ್ಕೊಂಡು ಆರಾಮಾಗಿ ಕೂತಿದ್ದೀವಿ. ಆ್ಯಂಡ್ ಈಗ ಎಲ್ಲ ಮಕ್ಕಳೆಲ್ಲ ಖುಷಿಯಿಂದ ಕೊಟ್ಟಿರೋ ಗಿಫ್ಟ್ಸ್ ಎಲ್ಲ ಅಷ್ಟು ಬೇಗೆಲ್ಲನೂ ಓಪನ್ ಮಾಡ್ತಾ ಇದ್ದಾರೆ. ನಮ್ಮ ಗಾನುಗಂತೂ ಯಾರಾದರೂ ಗಿಫ್ಟ್ ಕೊಟ್ಬಿಟ್ರೆ ಅವಳು ಒಂದು ಸೆಕೆಂಡ್ ಕೂಡ ನಿಂತ್ಕೊಳ್ಳೋದಿಲ್ಲ. ಫಸ್ಟ್ ಅದನ್ನು ಓಪನ್ ಮಾಡಿ ನೋಡ್ಬಿಡ್ಬೇಕು, ಅವ್ರು ಕೊಟ್ಟಾಗಲೇ ಓಪನ್ ಮಾಡ್ತೀನಿ ಅಂತ ಇದ್ಲು. ನಾನು ಬೇಡ ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ಆದಮೇಲೆ ಓಪನ್ ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ನೋಡಿ, ಗಾರ್ವಿಕ್ಗೆ ಏನೇನು ಇಷ್ಟ ಅದನ್ನೇ ಕೊಟ್ಟಿದ್ದಾರೆ. ಆ್ಯಂಡ್ ನೋಡಿ, ಯಾವುದೋ ಸಣ್ಣ ಸಣ್ಣ ಕಾರುಗಳು ಎಷ್ಟು ಚೆನ್ನಾಗಿದೆ. ಅವನು ಓಪನ್ ಮಾಡಲಿಲ್ಲ, ಪಿಂಕಿ, ಗಾನ್ವಿ, ಭುವಿನ್ ಓಪನ್ ಮಾಡ್ತಾಯಿದ್ರು ಆ ಗಿಫ್ಟ್ಸ್ ಎಲ್ಲನೂ. ಆ್ಯಂಡ್ ಭುವಿನ್ಗೆ ನೋಡಿ ಆ JCB ತುಂಬಾ ಇಷ್ಟ ಆಗೋಯ್ತು. ಅವನಿಗೂ ತುಂಬ ಫೇವ್ರೇಟು JCB ಅಂತಂದರೆ ಅವನು ವಾವ್ ವಾವ್ ಅಂತ ಇದ್ದ. ಹಾಗೆ ನೋಡಿ ಎಲ್ಲ ಈ ಗಂಡು ಮಕ್ಕಳು ಆಟ ಆಡೋ ಅಂಥದ್ದನ್ನೇ ಗಿಫ್ಟಾಗಿ ಕೊಟ್ಟಿದ್ದರು. ಆ್ಯಂಡ್ ಇದು ಚೆನ್ನಾಗಿದೆ ನೋಡಿ. ಒಂದು ಮಗು ಬಂದ್ಬಿಟ್ಟು ಸುಧಾಮೂರ್ತಿಯವ್ರು ಬರ್ತಿರುವಂಥ book how the earth got its beauty ಅಂತ ಹೇಳಿ ಕೊಟ್ಟಿದ್ರು. ಆ್ಯಂಡ್ ತುಂಬ ಚೆನ್ನಾಗಿತ್ತು ಬುಕ್ಕು, ಮಕ್ಳಿಗೆಲ್ಲ ಓದೋದಕ್ಕೆ ನಿಜ ತುಂಬ ಚೆನ್ನಾಗಿರುತ್ತೆ. ನೋಡಿ ಬುಕ್ಕು ಸುಧಾಮೂರ್ತಿಯವರೇ ಬರ್ತಿರುವಂಥದ್ದು. ಹಾಗೆ ಒಂದು ಕಡೆ ಕಬಾಬ್ ಸುಡ್ತಾ ಇದ್ದಾಳೆ, ಎಲ್ಲ ಕಲಸಿಟ್ಟಿದ್ಲು, ಸುಡ್ತಾ ಇದ್ದಾಳೆ. ಆ್ಯಂಡ್ ನೋಡಿ ಮಕ್ಕಳು ಕಾರೆಲ್ಲ ಎತ್ಕೊಂಡು ಆಡ್ತಾ ಇದ್ದಾರೆ, ಆಲ್ರೆಡಿ ಗಿಫ್ಟ್ ಎತ್ಕೊಂಡು. ಆ್ಯಂಡ್ ಭುವಿನೂ ಗಾರ್ವಿಕು ಇಬ್ಬರು ಕಿತ್ತಾಡ್ತಾನೆ ಇದ್ರು, ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು. ನೋಡಿ ಕಬಾಬು.
ಆ್ಯಂಡ್ ಲಕ್ಷ್ಮಿ ಬಿಸಿ ಬಿಸಿಯಾಗಿ ಕಬಾಬ್ ಮಾಡಿದಾಳೆ, ಟೇಸ್ಟ್ ಮಾಡ್ತಾ ಇದ್ದೀನಿ. ಸೂಪರ್ ಆಗಿದೆ.
ಹಾಗೆ ಉಳ್ದಿದ್ದ ಕಬಾಬ್ನೆಲ್ಲ ಓವನಲ್ಲಿ ಹಾಕಿ ಮಾಡ್ತಾಯಿದ್ರು.
ಆ್ಯಂಡ್ ನೋಡಿ, ಹೋಟ್ಲಿಂದ ಬಿರಿಯಾನಿ ಕೂಡ ಬಕೆಟ್ ಬಿರಿಯಾನಿ ತರಿಸಿದಾಳೆ. ಮನೇಲೂ ಮಾಡಿದಾಳೆ, ಹೋಟ್ಲಿಂದನೂ ಕೂಡ ತರಿಸಿದ್ಲು. ಆ್ಯಂಡ್ ನೋಡಿ, ನನ್ನ ತಟ್ಟೆಗೆ ಬಿರಿಯಾನಿ ಹಾಗೆ ನಾಟಿ ಕೋಳಿ ಸಾರು ಹಾಗೆ ಕಬಾಬ್ ಹಾಕ್ಕೊಂಡಿದ್ದೀನಿ.
ಫೈನಲ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾಟಿ ಕೋಳಿ ಸಾರು, ಬಿರಿಯಾನಿ ಹಾಗೆ ಕಬಾಬ್ ಇದೆ.
ಆ ಗಾನ್ವಿ ಅವಳಿಗೆ ಕೊಟ್ಟಿರುವಂತಹ ಒಂದು ಸರ್ಟಿಫಿಕೇಟ್ನ ತಂದು ತೋರಿಸ್ತಾ ಇದ್ಲು. ಅವತ್ತು ಅವಳು ಡ್ಯಾನ್ಸ್ಗೆ ಹೋದವಾಗ ಅವಳು ತೊಗೊಳಕ್ಕಾಗಿರಲಿಲ್ಲ, ಯಾಕೆ ಅಂತಂದರೆ ಅವತ್ತು ಲೇಟ್ ಆಯಿತು, ನಾವು ಬೇಗ ಬಂದ್ಬಿಟ್ವಿ. ಅದಾದಮೇಲೆ ಅವ್ರು ಡ್ಯಾನ್ಸ್ ಕ್ಲಾಸಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಗಾನ್ವಿಗೆ ಕೊಟ್ಟಿರುವಂಥ ಸರ್ಟಿಫಿಕೇಟು. ಇಂಡಿಯನ್ ಆರ್ಟ್ ಐಕಾನ್ ಅಂತ ಹೇಳ್ಬಿಟ್ಟು ಅದನ್ನು ತಂದು ನನಗೆ ತೋರಿಸ್ತಾ ಇದ್ಲು. ಈ ಕಡೆ ಮೆಡಲ್ ಇದೆ, ಆ ಕಡೆ ಸರ್ಟಿಫಿಕೇಟ್ ಇದೆ. ಆ್ಯಂಡು ನಮ್ಮ ಮಾವ ಕೂಡ ಬಂದಿದ್ದರು, ನಮ್ಮ ಅಕ್ಕ ಅವ್ರ ಗಂಡ. ಅವರು ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಅಪರೂಪಕ್ಕೆ ಅವ್ರು ಹೆಚ್ಚು ಫಂಕ್ಷನ್ಗೆ ಬರೋದೇ ಇಲ್ಲ. ಆ್ಯಂಡ್
ಎಲ್ಲ ಇವಾಗ ಮನೆಗೆ ಹೋಗ್ತಾ ಇದೀವಿ.
ನಮ್ಮ ಮಾವ ಪಾಪ ಲೇಟಾಗಿ ಬಂದು ಈಗ ಊಟ ಮಾಡ್ತಾ ಇದ್ದಾರೆ.
ಅಮಿತ್ನ ನೋಡಿ ಎಷ್ಟು ಹೈಟ್ ಇದ್ದಾನೆ ಅಮಿತ್. ಹಾ, ನಮ್ಮ ಅಕ್ಕನ ನೋಡ್ರಪ್ಪ. ಎಲ್ರಿಗೂ ಬಾಯ್ ಬಾಯ್. ನಮ್ಮಮ್ಮ ಪಾಪ ಇಳಿಯಕ್ ಆಗ್ದಿರ ಇಳಿತವ್ರೆ. ಪಾಪ ಪೇಷಂಟ್ ಅಷ್ಟು ದೂರ ಬಂದು ಮೆಟ್ಲು ಇಳಿಯಕ್ ಆಗ್ದಿರ ಇಳಿತಾ ಇದ್ದಾರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕೆಂದ್ರೆ ಇನ್ನೇನು ಮನೆಗೆ ಹೋಗ್ತೀವಿ. ಆ್ಯಂಡ್ ಹೋಗೋಷ್ಟ್ರಲ್ಲಿ ಲೇಟ್ ಆಗ್ಬಿಡುತ್ತೆ, ಆ ಟ್ರಾಫಿಕಲ್ಲಿ ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಪಿಂಕಿ ನೋಡಿ ಆರಾಮಾಗಿ ಅಮಿತ್ ಎತ್ಕೊಂಡು ಬರ್ತಾವನೆ. ರೆಡಿ ಆಗಿದೆ, ಮನೆಗೆ ಹೋಗ್ತಾ ಇರೋದು. ಆ್ಯಂಡ್ ಆಯಿತು, ಕಾರಲ್ಲಿ ಕುತ್ಕೊಂಡಿದ್ದೀವಿ, ಇನ್ನ ಹೋಗ್ತಾ ಇರೋದನ್ನ.
Bye ಮಾಮ. ಮಾಮ.
ಸಬಕ ಎಲ್ಲ ಬಾಯ್ ಹೇಳ್ತವ್ರೆ ಫೈನಲ್ ಆಗಿ.
ಹಾಂ, ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಪಿಂಕಿ ಅಂತೂ ಕಾರಲ್ಲಿ ಬರ್ತಾ ಇದ್ದಿದ್ದು ಹಾಡಿಗೆ ಫುಲ್ಲು ಡ್ಯಾನ್ಸ್ ಮಾಡ್ಕೊಂಡು ಬರ್ತಾಯಿದ್ಲು. ಡೆಬ್ಬಲು ಪಡ್ತಾ ರಾಜ ಡೆಬ್ಬಲು ಪಡ್ತಾ ಇರೋ ಆ ಹಾಡಿಗೆ ಡ್ಯಾನ್ಸ್ ಆಡಿಕೊಂಡು ಕಾರಲ್ಲಿ ಆರಾಮಾಗಿ ಬರ್ತಾಯಿದ್ಲು. ಇವತ್ತೇನು ಅಷ್ಟು ಟ್ರಾಫಿಕ್ ಇರಲಿಲ್ಲ ಆ್ಯಂಡ್ ಬೇಗನೆ ಬಂದ್ವಿ. ಆ್ಯಂಡ್ ನೋಡಿ, ನಮ್ಮ ಊರಿಗೆ ಆಲ್ರೆಡಿ ಬಂದ್ವಿ.
ಈಗ ಮನೆಗೆ ಬಂದ್ವಿ. ಸಮಯ ಬಂದ್ಬಿಟ್ಟು 10 ಗಂಟೆ ಆಗಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರೋ ಆ್ಯಂಡ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.